ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ದೇಶಾದ್ಯಂತ ಚರ್ಚೆ ಆಗ್ತಿರುವ ಪ್ರಕರಣ ಅಂದ್ರೆ ಅದು ಕೊಲ್ಕತ್ತಾ ವೈದ್ಯ ಪ್ರಕರಣ. ಹಾಗಾದ್ರೆ ಏನದು ಪ್ರಕರಣ, ಅಲ್ಲಿ ಆಗಿದ್ದೇನು, ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕಾರಣ ನಾವೆಲ್ಲರೂ ಕೂಡ ಚರ್ಚೆ ಮಾಡಲೇಬೇಕು, ಅತಿ ಹೆಚ್ಚು ಸುದ್ದಿ ಆಗಲೇಬೇಕಾಗಿರುವಂತಹ ಪ್ರಕರಣ. ಜೊತೆಗೆ ನಮ್ಮ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗಿದೆ, ಯಾವ ಶತಮಾನದಲ್ಲಿ ನಾವು ಬದುಕ್ತಾ ಇದ್ದೀವಿ? ನಿಜವಾಗ್ಲೂ ಇದು ನಾಗರಿಕ ಸಮಾಜವ ಅಥವಾ ಹಿಂದೆ ನಾವು ಹೇಳ್ತಾ ಇದ್ವಲ್ಲ, ನಾವೆಲ್ಲರೂ ಕಾಡು ಮನುಷ್ಯರಾಗಿದ್ವು, ಕಾಡಲ್ಲಿ ವಾಸ ಮಾಡ್ತಾ ಇದ್ವು, ನಮ್ಗೆ ಯಾವುದೇ ನೀತಿ ನಿಯಮಗಳು ಕೂಡ ಇರ್ಲಿಲ್ಲ ಅಂತ ಹೇಳಿ ಆ ಕಾಲದಲ್ಲಿ ಇದ್ದೀವಾ ಅಂತ ನಾವು ಪ್ರಶ್ನೆಯನ್ನ ಮಾಡ್ಕೊಳ್ಬೇಕಾಗಿದೆ. ಜೊತೆಗೆ ನಾವು ಒಂದಷ್ಟು ಪ್ಲೇಸ್ ಅನ್ನ ಹೆಣ್ಣು ಮಕ್ಕಳಿಗೆ ತುಂಬಾ ಸೇಫ್ ಪ್ರದೇಶ ಅಂತ ಕರಿತೀವಿ. ಅದರಲ್ಲಿ ಒಂದು ಅಂದ್ರೆ ಈ ಆಸ್ಪತ್ರೆ. ಆದ್ರೆ ಆಸ್ಪತ್ರೆಯ ಒಳಗಡೆ ನಡೆದಿರುವಂತಹ ಅತ್ಯಂತ ಘೋರವಾದಂತ ದುರಂತ ಇದು. ಹೀಗಾಗಿ ಒಂದಷ್ಟು ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಏನೇನು ಆಯ್ತು ಅಂತ ಹೇಳಿ. ಆಗಸ್ಟ್ ಒಂಬತ್ತನೇ ತಾರೀಕು ಏನಾಗುತ್ತೆ, ಆ ಹೆಣ್ಣು ಮಗಳು ಸೆಕೆಂಡ್ ಇಯರ್ ವೈದ್ಯಕೀಯ ವಿದ್ಯಾರ್ಥಿನಿ, ಜೂನಿಯರ್ ಡಾಕ್ಟರ್ ಅಂತಲೂ ಕೂಡ ನಾವು ಕರಿಬಹುದು. ಆ ಹೆಣ್ಣು ಮಗಳು ಆಕೆ ಕೋಲ್ಕತ್ತಾದ rg Kar medical college ಅಥವಾ ಆಸ್ಪತ್ರೆ ಇದೆಯಲ್ಲ, ಆ ಆಸ್ಪತ್ರೆಯಲ್ಲಿ ಇದ್ದಂತ ಹೆಣ್ಣು ಮಗಳು ಆಕೆ. ಮೂವತ್ತರಿಂದ ಮೂವತ್ತೊಂದರ ವಯಸ್ಸಿನ ಆಸುಪಾಸು ಆಕೆಗೆ. ಅವತ್ತಿನ ದಿನ ಮಧ್ಯರಾತ್ರಿಯ ಸಂದರ್ಭದಲ್ಲಿ ಫ್ರೆಂಡ್ಸ್ ಜೊತೆಗೆ ಊಟ ಮಾಡ್ತಾರೆ. ಅದಾದ ಬಳಿಕ ಒಲಿಂಪಿಕ್ಸ್ ಮ್ಯಾಚ್, ರಿಪೀಟ್ ಮ್ಯಾಚ್ ಅನ್ನೋ ಬರ್ತಿರುತ್ತಂತೆ, ಅದನ್ನು ಕೂಡ ನೋಡ್ತಾರೆ. ಅದಾದ ನಂತರ ಈ ಆಸ್ಪತ್ರೆಯ ಸೆಮಿನಾರ್ ಹಾಲ್ ಅಂತ ಏನ್ ಕರಿತೀವಿ ಅಥವಾ ಕಾನ್ಫರೆನ್ಸ್ ಹಾಲ್ ಇರುತ್ತಲ್ಲ, ಅಲ್ಲಿಗೆ ಹೋಗ್ತಾರೆ. ತಮ್ಮ ಕೊಠಡಿಯ ಬದಲಾಗಿ ಅಲ್ಲಿಗೆ ಹೋಗ್ತಾರೆ, ಯಾಕಂದ್ರೆ ವಿಶಾಲವಾಗಿದೆ, ಗಾಳಿ ಬಹಳ ಚೆನ್ನಾಗಿ ಬರ್ತಿರುತ್ತೆ ಅನ್ನುವ ಕಾರಣಕ್ಕಾಗಿ ಅಲ್ಲಿ ಓದ್ಕೊಳ್ತಾ ಕೂತ್ಕೊಂಡಿರ್ತಾರೆ. ಹಾಗೆ ಓದ್ತಾ ಓದ್ತಾ ಆ ಹೆಣ್ಮಗಳು ನಿದ್ರೆಗೆ ಜಾರಿ ಬಿಡ್ತಾರೆ. ಹೆಚ್ಚು ಕಡಿಮೆ ಮುಂಜಾನೆಯ ನಾಲ್ಕು ಗಂಟೆಯ ಸುಮಾರಿಗೆ ಆಕೆ ಇದ್ದಂತಹ ಸೆಮಿನಾರ್ ಹಾಲ್ಗೆ ಒಬ್ಬ ಬಂದನ ಅಥವಾ ಎಂಟರಿಂದ ಹತ್ತು ಜನ ಬಂದ್ರ ಏನೂ ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ಆಕೆಯ ರೂಮ್ಗೆ ಎಂಟ್ರಿ ಕೊಟ್ಟಿದ್ದಾನೆ ಅಥವಾ ಕೊಟ್ಟಿದ್ದಾರೆ. ಕೊಟ್ಟ ಹಾಗೆ ಹೆಚ್ಚು ಕಡಿಮೆ ಒಂದು ಗಂಟೆಗಳ ಕಾಲ ಆ ಹೆಣ್ಣು ಮಗಳು ಚಿತ್ರಹಿಂಸೆಯನ್ನು ಅನುಭವಿಸಿದ್ದಾಳೆ. ಕೊನೆಗೆ ಆಕೆ ಸಾವನ್ನಪ್ಪಿದ್ದಾಳೆ, ಅದು ಕೂಡ ಅತ್ಯಂತ ಭೀಕರವಾಗಿ. ಬೆಳಿಗ್ಗೆ ಮುಂಚೆ ಏಳು ಗಂಟೆಯ ಸುಮಾರಿಗೆ ಆಕೆಯ ಮೃತದೇಹ ಪತ್ತೆಯಾಗತ್ತೆ. ಆರಂಭದಲ್ಲಿ ಆಕೆಯೇ ತನ್ನ ಪ್ರಾಣವನ್ನ ಕಳ್ಕೊಂಡಿರಬಹುದು ಅಂತ ಒಂದಷ್ಟು ಬಿಂಬಿಸುವಂತ ಪ್ರಯತ್ನ ಎಲ್ಲವೂ ಕೂಡ ಆಗತ್ತೆ. ಅದಾದ ಬಳಿಕ ಮರಣೋತ್ತರ ಪರೀಕ್ಷೆ ನಡೆಯುತ್ತೆ. ಆ ಬಂದಂತ ಒಂದು ರಿಪೋರ್ಟ್ ಇತ್ತಲ್ಲ, ಪ್ರತಿಯೊಬ್ಬರನ್ನು ಕೂಡ ಬೆಚ್ಚಿ ಬೀಳಿಸುತ್ತೆ. ಮೊದಲು ಗೊತ್ತಾದಂತ ವಿಚಾರ ಅಂದ್ರೆ ಆಕೆಯ ಮೇಲೆ ಎರಗಿದ್ದಾರೆ, ಅಂದ್ರೆ ಆಕೆಯನ್ನ ಬಳಸಿಕೊಂಡಿದ್ದಾರೆ. ಆ ಪದವನ್ನ ಬಳಸೋದಿಕ್ಕೆ ಹೋಗೋದಿಲ್ಲ, ಅರ್ಥ ಮಾಡ್ಕೊಳ್ಳಿ ಏನು ಅಂತೇಳಿ ಆಕೆಯನ್ನ ಬಳಸ್ಕೊಂಡಿದ್ದಾರೆ ಅಂತ. ಆಕೆಯ ಕಣ್ಣಿಗೆ ಏನ್ ಮಾಡಿದ್ರು, ಆಕೆಯ ಸ್ಪೆಕ್ಸ್ ಇತ್ತಲ್ಲ ಅದನ್ನ ಪುಡಿ ಪುಡಿ ಮಾಡಿ ಅದನ್ನ ಒಳಗಡೆ ತುರುಕಿ ಬಿಟ್ಟಿದ್ರು. ಆಕೆಯ ಬಾಯಿಯನ್ನ ಕಚ್ಚಲಾಗಿತ್ತು, ಆಕೆಯ ಕುತ್ತಿಗೆಯನ್ನ ಮುರಿಯಲಾಗಿತ್ತು, ಕಂಡ ಕಂಡಲ್ಲಿ ಆಕೆಯ ದೇಹವನ್ನ ಗಾಯ ಮಾಡಲಾಗಿತ್ತು. ಆ ಪ್ರೈವೇಟ್ ಪಾರ್ಟ್ಸ್ ಗಳನ್ನು ಕೂಡ ಅತ್ಯಂತ ಕೆಟ್ಟ ರೀತಿಯಲ್ಲಿ ಗಾಯಗೊಳಿಸುವಂತ ಕೆಲಸ ಎಲ್ಲವೂ ಕೂಡ ಆಗಿತ್ತು ಆರಂಭದಲ್ಲಿ ಗೊತ್ತಾದಂತ ವಿಚಾರ. ಹೀಗಾಗಿ ಆರಂಭದಲ್ಲಿ ಬಂದಂತ ಅನುಮಾನ ಅಂದ್ರೆ ಈ ಓರ್ವ ವ್ಯಕ್ತಿಯಿಂದ ಇಂಥ ಕೃತ್ಯವನ್ನ ಎಸಗೋದಿಕ್ಕೆ ಸಾಧ್ಯ ಇಲ್ಲ, ಆಕೆಯು ಕೂಡ ಪ್ರತಿರೋಧವನ್ನ ಒಡ್ಡಿರ್ತಾಳೆ, ಇಷ್ಟು ಕೆಟ್ಟದಾಗಿ ಆಕೆಯನ್ನ ಚಿತ್ರಹಿಂಸೆ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಇದರಲ್ಲೊಂದು ನಾಲ್ಕೈದು ಜನ ಭಾಗಿಯಾಗಿರಬಹುದು ಎನ್ನುವಂತ ಒಂದಷ್ಟು ಶಂಕೆ ಎಲ್ಲವೂ ಕೂಡ ವ್ಯಕ್ತವಾಗುತ್ತೆ. ಒಟ್ಟಾರೆಯಾಗಿ ಪೊಲೀಸರ ತನಿಖೆಯು ಕೂಡ ಆರಂಭ ಆಗುತ್ತೆ. ಆದ್ರೆ ಆ ನಂತರ ನಡೆದಂತ ಘಟನೆ ಇದೆಯಲ್ಲ, ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಘಟನೆ. ಆ ಹೆಣ್ಣು ಮಗಳ ಮೇಲೆ ಅಂತಹ ನೀಚ ಕೃತ್ಯ ನಡೆದಿದೆ. ಆದರೆ ಆ ಪ್ರಕರಣವನ್ನ ಮುಚ್ಚಿ ಹಾಕುವಂತ ಪ್ರಯತ್ನ, ಪ್ರಕರಣದ ದಿಕ್ಕು ತಪ್ಪಿಸುವಂತ ಪ್ರಯತ್ನ, ಸಾಕ್ಷಿನಾಶ ಮಾಡುವಂತ ಪ್ರಯತ್ನ ಎಲ್ಲವೂ ಕೂಡ ನಡೆಯೋದಕ್ಕೆ ಆರಂಭ ಆಗುತ್ತೆ. ಮೊದಲು ಏನ್ ಮಾಡ್ತಾರೆ, ಆಕೆಯ ಪ್ರಾಣವನ್ನ ಆಕೆ ಕಳ್ಕೊಂಡಿದ್ದಾಳೆ ಅಂತ ಬಿಂಬಿಸುವಂತ ಪ್ರಯತ್ನ, ಆಕೆಯ ಪೋಷಕರು ಮೂರ್ನಾಲ್ಕು ಗಂಟೆಗಳ ಕಾಲ ಆಕೆಯ ದೇಹವನ್ನ ನೋಡೋದಕ್ಕೆ ವೇಟ್ ಮಾಡುವಂತ ಪರಿಸ್ಥಿತಿ. ಯಾವ ಜಾಗದಲ್ಲಿ ಇನ್ಸಿಡೆಂಟ್ ಆಗಿತ್ತೋ ಅಲ್ಲಿ ರಿನೋವೇಷನ್ ಮಾಡಬೇಕು ಅಂತ ಹೇಳಿ ಅವತ್ತಿನ ದಿನ ಗೋಡೆಯನ್ನೇ ಬೀಳಿಸ್ಬಿಟ್ಟಿದ್ದಾರೆ. ಅಂದ್ರೆ ಸಾಕ್ಷಿ ನಾಶಕ್ಕೆ ಪ್ರಯತ್ನ, ಸಿಸಿಟಿವಿ ಫುಟೇಜ್ ಅನ್ನು ಡಿಲೀಟ್ ಮಾಡುವಂತ ಪ್ರಯತ್ನ, ಪ್ರಾಂಶುಪಾಲರು ರಾಜೀನಾಮೆಯನ್ನ ಕೊಟ್ರೆ ನಾಲ್ಕೈದು ಗಂಟೆಯಲ್ಲಿ ಇನ್ಯಾವುದೋ ಒಂದು ಕಾಲೇಜಿಗೆ ಅವ್ರನ್ನ ನೇಮಕ ಮಾಡಿಬಿಡ್ತಾರೆ. ಪ್ರಾಂಶುಪಾಲರು ರಾಜೀನಾಮೆ ಕೊಟ್ಟು ಏನ್ ಅರ್ಥ ಬಂತು? ಈ ರೀತಿಯಾಗಿ ಸಾಕ್ಷಿ ನಾಶ ಕೆಲವು ಕೂಡ ಪ್ರಯತ್ನ ಆರಂಭದಲ್ಲಿ ನಡೆಯೋದಕ್ಕೆ ಶುರುವಾಗುತ್ತೆ. ಆಗ ಅಲ್ಲಿದ್ದಂತ ವಿದ್ಯಾರ್ಥಿಗಳು ದೇಶಾದ್ಯಂತ ಪ್ರತಿಭಟನೆ ಎಲ್ಲವೂ ಕೂಡ ಜೋರಾಗೋದಕ್ಕೆ ಶುರುವಾಗುತ್ತೆ. ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು, ಇಲ್ಲಿ ಏನೋ ಆಗ್ತಿದೆ ಎನ್ನುವ ರೀತಿಯಲ್ಲಿ ಅನುಮಾನ ವ್ಯಕ್ತಪಡಿಸ್ತಾರೆ. ಈ ವಿಚಾರ ಹೈಕೋರ್ಟ್ ಮಟ್ಟಕ್ಕೆ ಹೋಗುತ್ತೆ. ಹೈಕೋರ್ಟ್ ಸಿಬಿಐ ತನಿಖೆಗೆ ಆದೇಶಿಸುತ್ತೆ. ಜೊತೆಗೆ ರಾಜ್ಯ ಸರ್ಕಾರವನ್ನ ಛೀಮಾರಿ ಹಾಕುತ್ತೆ, ತರಾಟೆಗೆ ತೆಗೆದುಕೊಳ್ಳುತ್ತೆ. ಯಾವ್ದ್ರಿ ಸರ್ಕಾರ ಇದು? Mamta banargee ತರಾಟೆ ತೆಗೆದುಕೊಳ್ತಾರೆ. ಏನ್ ಮಾಡ್ತಿದ್ದೀರಿ? ಸಾಕ್ಷಿನಾಶಕ್ಕೆ ಪ್ರಯತ್ನ ಪಡ್ತಿದ್ದೀರಾ ಅಥವಾ ಏನ್ ತನಿಖೆ ಮಾಡ್ತಿದ್ದೀರಿ ನೀವು? ಒಂದ್ ಕಡೆ ಘಟನೆ ನಡೆದಿದೆ, ನೀವು ಅಲ್ಲಿ ಸಾಕ್ಷಿನಾಶಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಲ್ಲ ಅಂತ ಹೇಳಿ ಛೀಮಾರಿ ಏನಾಗತ್ತೆ, ತನಿಖೆಯನ್ನ ಸಿಬಿಐಗೂ ಕೂಡ ವಹಿಸಲಾಗತ್ತೆ. ಇವೆಲ್ಲವೂ ಕೂಡ ಒಂದು ಹಂತದ ಬೆಳವಣಿಗೆ ಆಗಿತ್ತು. ಹೀಗಿರುವಾಗ ಒಂದು ಕಡೆಯಿಂದ ಪ್ರತಿಭಟನೆ ನಡೀತಾ ಇರತ್ತೆ. ಮಧ್ಯರಾತ್ರಿ ಏನಾಗುತ್ತೆ, ಮೊನ್ನೆ ಮಧ್ಯರಾತ್ರಿ ಏನಾಗುತ್ತೆ, ಅರವತ್ತರಿಂದ ಎಪ್ಪತ್ತು ಜನ ಗೂಂಡಾಗಳು ಆಸ್ಪತ್ರೆಗೆ ದಿಢೀರಂತೆ ಎಂಟ್ರಿ ಕೊಡ್ತಾರೆ. ಪ್ರತಿಭಟನಾಕಾರರ ನೆಪದಲ್ಲಿ ಆಸ್ಪತ್ರೆಯ ಒಳಗಡೆ ನುಗ್ಗಿ ಆ ಎಮರ್ಜೆನ್ಸಿ ವಾರ್ಡ್ ಅನ್ನ ಪುಡಿ ಪುಡಿ ಮಾಡ್ತಾರೆ. ಕೈಗೆ ಸಿಕ್ಕಿದ್ದೆಲ್ಲವನ್ನು ಕೂಡ ಧ್ವಂಸಗೊಳಿಸಿ ಹಾಕಿಬಿಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಆ ಕಾನ್ಫರೆನ್ಸ್ ಹಾಲ್ ಏನ್ ಘಟನೆ ಆಗಿತ್ತು ಅಲ್ಲೂ ಕೂಡ ಸಾಕ್ಷಿ ನಾಶಕ್ಕೆ ಒಂದಷ್ಟು ಪ್ರಯತ್ನ ಎಲ್ಲವೂ ಕೂಡ ನಡೆದು ಹೋಗಿ ಬಿಡುತ್ತೆ. ಅದಾದ ಬಳಿಕ ಮತ್ತೆ ಕೋರ್ಟ್ ಕಳವಳವನ್ನ ವ್ಯಕ್ತಪಡಿಸುತ್ತೆ. ಸಿನಿಮಾದಲ್ಲಿ ಆಗೋದೆಲ್ಲವೂ ಕೂಡ ಇಲ್ಲ ಆಗ್ತಿದೆಯಲ್ಲ, ಏನಾಗ್ತಿದೆ ಎನ್ನುವ ರೀತಿಯಲ್ಲೂ ಕೂಡ ಕೋರ್ಟ್ ಪ್ರಶ್ನೆ ಮಾಡುತ್ತೆ. ಅದಾದ ಬಳಿಕ ಸಿಬಿಐ ಇನ್ನಷ್ಟು ಗಂಭೀರವಾಗಿ ತೆಗೆದುಕೊಂಡು ತನಿಖೆ ಎಲ್ಲವನ್ನು ಕೂಡ ಆರಂಭಿಸಿ ಬಿಡುತ್ತೆ. ಇದರ ನಡುವೆ ಓರ್ವ ಸಂಜಯ್ ರಾಯ್ ಎನ್ನುವಂತ ವ್ಯಕ್ತಿಯನ್ನ ಬಂಧಿಸಲಾಗುತ್ತೆ. ಆತನನ್ನ ಬಂಧಿಸ್ತಾ ಇದ್ದ ಹಾಗೆ ಆತ, ಹೌದು ಸ್ವಾಮಿ ನಾನೇ ಮಾಡಿದ್ದು, ನನ್ನ ಗಲ್ಲಿಗೇರಿಸ್ಬಿಡಿ ಅಂತ ಕುತ್ಕೊಂಡಿದ್ದಾನೆ. ಆದ್ರೆ ನಿಜವಾಗ್ಲೂ ಆತನೇ ಮಾಡಿದ್ನೋ ಅಥವಾ ಆತನ ಬಿಂಬಿಸುವಂತ ಪ್ರಯತ್ನವೋ ಅಥವಾ ಕೇವಲ ಒಬ್ಬೇ ಇದ್ನೋ, ಅವನ ಜೊತೆ ಬೇರೆ ಯಾರು ಇದ್ರೋ, ಇದೆಲ್ಲವೂ ಕೂಡ ಈಗ ಇಲ್ಲಿರುವಂತಹ ಪ್ರಶ್ನೆ. ಆತ ಅಂತ ಹೇಳಿ ಆತನ ಮೇಲೆ ಅನುಮಾನ ಬರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಆತ ಪೊಲೀಸ್ ಸ್ವಯಂ ಸೇವಕನಾಗಿ ಕೆಲಸವನ್ನ ಮಾಡ್ತಾ ಇದ್ದ. ಅಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಒಂದು ಹುದ್ದೆ ಹುದ್ದೆ ಅನ್ನೋದು ಒಂದು ಇರುತ್ತೆ. ವಾಲಂಟಿಯರ್ಗೆ ಯಾರಾದ್ರೂ ಕೆಲಸ ಮಾಡಿದ್ರೆ ಮಾಡ್ಬೋದು, ಅವರಿಗೆ ಬಹಳ ಕಡಿಮೆ ಸಂಬಳ ಎಲ್ಲವನ್ನು ಕೂಡ ಕೊಡ್ತಿರ್ತಾರೆ. ಪೊಲೀಸರ ಸಹಾಯ ಮಾಡ್ಬೋದು, ಬೇರೆ ಅಂತದೆಲ್ಲವೂ ಕೂಡ ಹುದ್ದೆ ಇರುತ್ತೆ. ಆತ ಆಸ್ಪತ್ರೆ ಔಟ್ ಪೋಸ್ಟ್ ನಲ್ಲಿ ಕೆಲಸ ಮಾಡ್ತಾ ಇದ್ದ. ಅಲ್ಲಿರುವಂತಹ ಆಸ್ಪತ್ರೆ ಸಿಬ್ಬಂದಿ ಎಲ್ಲರೂ ಕೂಡ ಆತನಿಗೆ ಪರಿಚಯ ಇತ್ತು. ತುಂಬಾ ಜನ ಅನ್ಕೊಂಡಿದ್ರಂತೆ ಆತ ಪೊಲೀಸ್ ಅಂತ ಹೇಳಿ ಅನ್ಕೊಂಡಿದ್ರಂತೆ. ಮೊದಲೇ ಒಂದು ನಾಲ್ಕು ಮದುವೆ ಆಗಿ ಎಲ್ಲ ಪತ್ನಿಯರನ್ನು ಕೂಡ ಬಿಟ್ಬಿಟ್ಟಿದ್ದ ಆತ. ಪತ್ನಿಯರು ಕೂಡ ಚಿತ್ರ ಹಿಂಸೆಯನ್ನ ಕೊಡ್ತಾ ಇದ್ದಂತೆ. ಆತನ ಮೊಬೈಲ್ ನಲ್ಲಿ ಅಶ್ಲೀಲ ಒಂದಷ್ಟು ದೃಶ್ಯಗಳೆಲ್ಲವೂ ಕೂಡ ಪತ್ತೆ ಆಗುತ್ತೆ. ಜೊತೆಗೆ ಆತನ ಹೆಡ್ಫೋನ್, ಬ್ಲೂಟೂತ್ ಎಲ್ಲವೂ ಕೂಡ ಆ ಜಾಗದಲ್ಲೂ ಕೂಡ ಪತ್ತೆ ಆಗುತ್ತೆ. ಹೀಗಾಗಿ ಆತನೇ ಅಂತ ಹೇಳಿ ಸದ್ಯ ಬಂಧಿಸಿ ವಿಚಾರಣೆ ನಡೆಸಲಾಗ್ತಾ ಇದೆ. ಜೊತೆಗೆ ಆತನ ಮೇಲೆ ತನಿಖೆಯು ಕೂಡ ಜೋರಾಗಿ ನಡೀತಾ ಇದೆ. ಆತ ಮಾತ್ರ ನನ್ನ ಗಲ್ಲಿಗೇರಿಸಿ ನಾನೇ ಮಾಡಿದ್ದು ಅಂತ ಈಗಾಗಲೇ ಒಪ್ಕೊಳ್ತಾ ಇದ್ದಾನೆ. ಆದ್ರೆ ತುಂಬಾ ಜನರಿಗೆ ಅನುಮಾನ ಅಂದ್ರೆ, ಯಾಕೆ ಸಾಕ್ಷಿನಾಶಕ್ಕೆ ಪ್ರಯತ್ನ ಪಟ್ರು? ಇಲ್ಲಿ ಯಾರಾದ್ರೂ ಪ್ರಭಾವಿಗಳಿರ್ಬಹುದಾ ಅಥವಾ ಸರ್ಕಾರಕ್ಕೆ ಕಪ್ಪು ಚುಕ್ಕೆ ಆಗಬಾರದು ಎನ್ನುವ ಕಾರಣಕ್ಕಾಗಿ ಇಂಥದ್ದೇನಾದ್ರೂ ನಡೀತಾ? ಇಂತಹ ಪ್ರಶ್ನೆಗಳೆಲ್ಲವೂ ಕೂಡ ಇಲ್ಲಿ ಇದ್ದೇ ಇದೆ. ಹೀಗಾಗಿ ಇಡೀ ದೇಶಾದ್ಯಂತ ಅನುಮಾನ ಇದೆ, ಇಲ್ಲಿ ಬೇರೆ ಏನೋ ನಡೆದಿದೆ, ಬೇರೆ ಏನೋ ಆಗಿದೆ. ಈ ಕಾರಣಕ್ಕಾಗಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಪ್ರತಿಯೊಬ್ಬರು ಕೂಡ ಪ್ರಕರಣವನ್ನು ಮುಚ್ಚಾಕೋದಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ. ಒಟ್ಟಾರೆ ಸಿಬಿಐ ತನಿಖೆ ನಡೀತಾ ಇದೆ. ಇನ್ನೊಂದು ಕಡೆಯಿಂದ ಬಹಳ ಹಾಸ್ಯಾಸ್ಪದ ವಿಚಾರ ಅಂದ್ರೆ, ಸ್ವತಃ ಮುಖ್ಯಮಂತ್ರಿ Mamta banargee ರಸ್ತೆಗಿಳಿದು ಪ್ರತಿಭಟನೆ ಮಾಡ್ತಿದ್ದಾರೆ. ಅವ್ರದೇ ಸರ್ಕಾರ, ಪೊಲೀಸರು ಅವ್ರ ಅಂಡರ್ಲೇ ಇರ್ತಾರೆ. ಅವ್ರ ಪ್ರತಿಭಟನೆ ಯಾರ ವಿರುದ್ಧ ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ. ಸಿ ಬಿ I dead line ಕೊಟ್ಬಿಟ್ಟಿದ್ದಾರೆ, ನೀವು ಭಾನುವಾರದೊಳಗಡೆ ಗಲ್ಲು ಶಿಕ್ಷೆಗೆ ಏರಿಸ್ಬಿಡ್ಬೇಕು ಆತನನ್ನ ಅಂತ. ಹಂಗೆಲ್ಲ ಗಲ್ಲು ಶಿಕ್ಷೆ ಕೊಡೋಕ್ಕಾಗಲ್ಲ. ಆತ ಯಾರು ಏನು ಎತ್ತ, ನಿಜವಾಗ್ಲೂ ಆತನನ್ನ ಅಥವಾ ನಿಮ್ಮ ರಾಜ್ಯ ಸರ್ಕಾರ ಆತನ ಬಿಂಬಿಸಿ ಯಾರಾದ್ರೂ ಬಚಾವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ಯಾ, ಅದೆಲ್ಲವನ್ನು ಕೂಡ ಸಿಬಿಐ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಒಟ್ಟಾರೆಯಾಗಿ ಇದು ಕೋಲ್ಕತ್ತಾದಲ್ಲಿ ನಡೆದಿರುವಂತಹ ದುರಂತ, ಇದು ಪ್ರತಿಯೊಬ್ಬರು ಕೂಡ ಖಂಡಿಸಲೇಬೇಕಾಗತ್ತೆ. ಜೊತೆಗೆ ಬಹಳ ಇದಾಗೋದಂದ್ರೆ ಹೆಣ್ಮಕ್ಳಿಗೆ ರಕ್ಷಣೆ ಯಾವಾಗ ಅಂತ ಹೇಳಿ. ಮೊನ್ನೆ ಮೊನ್ನೆ ತಾನೇ ಸ್ವಾತಂತ್ರ್ಯ ದಿನೋತ್ಸವವನ್ನ ನಾವೆಲ್ಲರೂ ಕೂಡ ಸೆಲೆಬ್ರೇಟ್ ಮಾಡಿದ್ವಿ. ಬಹಳ ಖುಷಿ ಖುಷಿಯಾಗಿ ನಮಗೆ ಸ್ವಾತಂತ್ರ್ಯ ಸಿಕ್ತು ಅಂತ ಹೇಳಿ ನಾವು ಸಂಭ್ರಮಿಸ್ತಾ ಇದ್ವಿ. ಆದ್ರೆ ನಿಜವಾಗ್ಲೂ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಸಿಕ್ಕಿದ್ಯಾ? ಹೆಣ್ಮಕ್ಳು ನೆಮ್ಮದಿಯಾಗಿ ಮನಃಶಾಂತಿಯಿಂದ ಆರಾಮಾಗಿ ಯಾವುದೇ ಆತಂಕ ಇಲ್ಲದೆ ಓಡಾಡುವಂತ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದೇವಾ? ಈ ಪ್ರಶ್ನೆಯನ್ನ ಮಾಡಬೇಕಾಗತ್ತೆ. ಯಾಕಂದ್ರೆ ಆಸ್ಪತ್ರೆ ಒಳಗಡೆ ನುಗ್ಗಿ ಇಂಥದ್ದೊಂದು ಕೃತ್ಯವನ್ನ ಎಸಗಿದ್ದಾರೆ ಅಂದ್ರೆ ಅದು ಸಾಮಾನ್ಯವಾದಂಥ ಕೃತ್ಯ ಅಲ್ಲವೇ ಅಲ್ಲ. ಒಂದು ವೇಳೆ ನಿಮಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.